ಎಲ್ಲ ನನ್ನ ಪ್ರೀತಿಯ ಕುಟುಂಬದವರಿಗೂ Usha Padma ಮಾಡುವ ನಮಸ್ಕಾರಗಳು. ಪ್ರತಿಯೊಂದರ ಮನೆಯಲ್ಲಿ ಹೆಣ್ಮಕ್ಳಿರ್ತಾರೆ. ಅವ್ರಿಗೆ ಒಂದೇ ಒಂದು ಸಣ್ಣ ಕೊರಗು, ಒಂದು ಯಾವಾಗೂ ಕಿರಿಕಿರಿ. ಗಂಡು ಮಕ್ಕಳಿಗೆ ಹೆಚ್ಚಿನ ಆದ್ಯತೆ ಕೊಡ್ತಾರೆ, ಗಂಡು ಮಕ್ಕಳನ್ನ ಫ್ರೀ ಓಡಾಡೋಕೆ ಬಿಡ್ತಾರೆ, ಗಂಡು ಮಕ್ಕಳಿಗೆ ಸ್ವೇಚ್ಛೆ ಜಾಸ್ತಿ, ಅವ್ರನ್ನೇ ಹೆಚ್ಚು ಪ್ರೀತಿಸ್ತಾರೆ. ನಮ್ಮ ಹೆಣ್ಮಕ್ಳಂದರೆ ತುಂಬ ಕಡೆಗಾಣಿಸ್ತಾರೆ, ನಾವು ಅಂದರೆ ಅವ್ರಿಗೆ ಲೆಕ್ಕನೇ ಇಲ್ಲ, ಹಾಗೆ ಹೀಗೆ ಅಂತ ಹೆಣ್ಮಕ್ಳಲ್ಲಿ ತುಂಬ ಬೇಜಾರು ಮಾಡ್ಕೋತಾ ಇರ್ತಾರೆ. ಆದರೆ ನಿಜವಾಗ್ಲೂ ಹೇಳ್ಬೇಕಾದ್ರೆ ಹೆಣ್ಮಕ್ಳನ್ನ ಪ್ರೀತಿಸೋ ಅಷ್ಟು ಯಾವ ತಂದೆ ತಾಯಿಯು ಗಂಡು ಮಕ್ಳ ಮೇಲೆ ಪ್ರೀತಿ ಇರೋದಿಲ್ಲ. ಯಾಕೆ ನಮ್ಮನ್ನು ಕಾಳಜಿ ಮಾಡ್ತಾರೆ ಅವರು ಅಂದರೆ, ಇವಾಗ ಚಿನ್ನ ಆಗಿರ್ಬೋದು, ವಜ್ರ ಆಗಿರ್ಬೋದು, ವೈಡೂರ್ಯ ಆಗಿರ್ಬೋದು, ನಾವು ಈ ಥರ ಬೆಲೆ ಬಾಳೋ ವಸ್ತುಗಳನ್ನೆಲ್ಲ ಏನು ಮಾಡ್ತೀರಿ ಹೇಳಿ? ಒಂದು ಮನೆಯಲ್ಲಿ ಸೇಫ್ ಲಾಕರಲ್ಲಿ ಬೀರುನಲ್ಲಿ ಇಡ್ತೀರಿ, ಇಲ್ಲ ಅಂದರೆ ಬ್ಯಾಂಕಲ್ಲಿ ಲಾಕರಲ್ಲಿ ಇಡ್ತೀರಿ, ಎಲ್ಲೋ ಒಂದು ಕಡೆ ಅದನ್ನು ಭದ್ರತೆ ಕೊಡ್ತೀರಿ. ಹಾಗೆ ಹೆಣ್ಮಕ್ಳು ಕೂಡ, ಹೆಣ್ಮಕ್ಳು ಇವಾಗ ನೀವು ಸಾಮಾನ್ಯವಾಗಿ ತುಂಬ ಕಡೆ ನೋಡ್ತಾ ಇರ್ತೀರ, ಇವಾಗ ಅಲ್ಲಿ ಆ ಒಂದು ಹೆಣ್ಮಗುಗೆ ರೇಪ್ ಆಯಿತು, ಆ ಒಂದು ಹೆಣ್ಮಗುನ ಕಿಡ್ನಾಪ್ ಮಾಡಿದ್ರು, ಆ ಮಗುಗೆ ಹೀಗಾಯಿತು, ಈ ಹೆಣ್ಮಗುಗೆ ಹೀಗಾಯಿತು ಅಂತ ಸಿಕ್ಕಾಪಟ್ಟೆ ತುಂಬ ಕಡೆ ನಡೀತಾ ಇರುತ್ತೆ. ಎಲ್ಲಾದರೂ ಕೇಳಿದ್ರಾ ಗಂಡು ಮಕ್ಕಳನ್ನ ರೇಪ್ ಮಾಡಿದ್ರು, ಗಂಡು ಮಕ್ಳು ಕಿಡ್ನಾಪ್ ಮಾಡಿದ್ರು, ಹಾಗೆ ಹೀಗೆ ಅಂತ? ಕಾರಣ ಇವಾಗ ಆ ಥರ ಕಾಲ ಬಂದಿದೆ. ನಾವೇ ನೋಡ್ತಾ ಇದ್ದೀವಲ್ವ, ಎಷ್ಟೊಂದು ಜನ ಹೆಣ್ಮಕ್ಳನ್ನೆಲ್ಲ ಈ ಇವಾಗ ಸಣ್ಣ ಎರಡು ವರ್ಷ ಮೂರು ವರ್ಷದ ಮಕ್ಳಿಗೂ ಕೂಡ ಸೇಫ್ಟಿ ಇಲ್ದಿರಂಗಾಗಿದೆ. ಸ್ವಂತದವ್ರ ಜೊತೆನೇ ಕಳಿಸೋದಕ್ಕೆ ನಮಗೆ ಒಂದು ಧೈರ್ಯ ಬರ್ತಾ ಇಲ್ಲ, ಅಂಥ ಕಾಲ ಇದು. ಆಗಿರ್ಬೇಕಾದ್ರೆ ಅತಿ ಅಮೂಲ್ಯವಾಗಿರ್ತಕ್ಕಂಥ ಆ ಮನೆ ಹೆಣ್ಮಕ್ಳು ನೀವು, ನಿಮ್ಮನ್ನ ಎಷ್ಟು ಜೋಪಾನ ಮಾಡಬೇಕಲ್ವಾ? ಅದಕ್ಕೆ ನಿಮ್ಮನ್ನ ಅಷ್ಟು ಜೋಪಾನವಾಗಿ ಅವರು ಕಾಪಾಡ್ಕೋತಾರೆ. ಇದಕ್ಕೆ ಯಾವ ರಿಸ್ಟ್ರಿಕ್ಷನ್ನು ಇಲ್ಲ. ಅದು ಅವರು ನಿಮ್ಮ ಮೇಲೆ ಇಟ್ಟಿರೋ ಪ್ರೀತಿ ಇದಕ್ಕೆ ಕಾರಣ. ಅದಕ್ಕೆ ದಯಮಾಡಿ ಅದನ್ನು ತುಂಬ ತಲೆಗೆ ಹಾಕ್ಕೊಂಡು ತಂದೆ ತಾಯಿಗಳನ್ನ ಕೋಪ ಮಾಡ್ಕೊಳ್ದೆ ಅವ್ರ ಪ್ರೀತಿನ ಕಾಳಜಿನ ಅರ್ಥ ಮಾಡ್ಕೊಳ್ಳಿ. ಗಂಡು ಮಕ್ಕಳಿಗಿಂತ ಹೆಚ್ಚಾಗಿ ಹೆಣ್ಮಕ್ಳ ಮೇಲೇ ಪ್ರೀತಿ ಜಾಸ್ತಿ ಇರುತ್ತೆ. ಯಾವುದೇ ಕಾರಣಕ್ಕೂ ನೀವು ಕೋಪ ಮಾಡ್ಕೋಬಾರ್ದು. ಇದು ನಿಜ ಅಲ್ವಾ? ಯಾರೆಲ್ಲ ಇದನ್ನು ಕರೆಕ್ಟಾಗಿ ಫಾಲೋ ಮಾಡ್ತಾರೆ ಹೇಳಿ ನೋಡೋಣ. ಯಾವ ತಂದೆ ತಾಯಿ ಆಗಲಿ ನಮ್ಮ ಮಕ್ಕಳಿಗೆ ಏನಾದರೂ ಪರವಾಗಿಲ್ಲ ಅಂತ ಯೋಚನೆ ಮಾಡ್ತಾರೆ. ಈ ಪ್ರತಿಯೊಂದು ಕ್ಷಣದಲ್ಲೂ ಎಲ್ಲಿ ಏನಾಗುತ್ತೋ ಅನ್ನೋ ಭಯ ಆತಂಕದಲ್ಲೇ ಇರ್ತಾರೆ. ಅದಕ್ಕೋಸ್ಕರನೇ ಅಷ್ಟೊಂದು ಕಾಳಜಿ ಕೊಡ್ತಾರೆ. ಅದನ್ನು ಯಾವ ಹೆಣ್ಮಕ್ಳು ದಯವಿಟ್ಟು ತಪ್ಪು ಭಾವಿಸಬೇಡಿ.